ವರ್ಧಮಾನ ವಿದ್ಯಾಸಂಸ್ಥೆ ಒಂದು ಆದರ್ಶಪ್ರಾಯವಾದಂಥ ಕಾರ್ಯವನ್ನು ಇವತ್ತು ಆನೆಕೆರೆಯ ಕೆರೆ ಬಸದಿಯ ಈ ಪರಿಸರದಲ್ಲಿ ಇವತ್ತು ಆಯೋಜನೆಯನ್ನು ಮಾಡಿದೆ. ವಂದೇ ಮಾತರಂಗೆ 150 ವರ್ಷಗಳು ಪೂರ್ಣಗೊಳ್ತಾ ಇರುವಂಥ ಹಿನ್ನೆಲೆಯಲ್ಲಿ ದೇಶಾದ್ಯಂತ ಹತ್ತಾರು ರೀತಿಯಾದಂಥ ಕಾರ್ಯಕ್ರಮಗಳನ್ನು ಬೇರೆ ಬೇರೆ ಸಂಘ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳು ಮಾಡ್ತಾ ಬಂದಿದ್ದಾವೆ. ಮೊನ್ನೆ ಲೋಕಸಭೆಯಲ್ಲೂ ಕೂಡ ವಂದೇ ಮಾತರಂ ಕುರಿತಂತೆ ಒಂದು ದಿನದ ಒಂದು ಸುದೀರ್ಘವಾದಂಥ ಚರ್ಚೆಯೂ ಕೂಡ ನಡೆದಿತ್ತು. ನನಗೆ ಯಾವಾಗಲೂ ನೆನಪಾಗೋದೇನು ಅಂತ ಕೇಳಿದರೆ, ಸ್ವಾತಂತ್ರ್ಯ ಹೋರಾಟಕ್ಕೆ ಎರಡು ಘಟನೆಗಳು ಬಹಳ ದೊಡ್ಡ ಪ್ರಮಾಣದ ವೇಗವನ್ನು ಮತ್ತು ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ಹೊಸ ಪರ್ವವನ್ನು ತಂದುಕೊಟ್ಟಿತ್ತು. ಮೊದಲನೇದು ಬಾಲಗಂಗಾಧರ ತಿಲಕರ ಸಾರ್ವಜನಿಕ ಗಣೇಶೋತ್ಸವ ಸ್ವಾತಂತ್ರ್ಯ ಹೋರಾಟಕ್ಕೆ ಹೊಸ ರೀತಿಯಾದಂಥ ಪ್ರೇರಣೆಯನ್ನು ಕೊಟ್ಟು ಗ್ರಾಮ ಗ್ರಾಮಗಳಲ್ಲಿ ಸಾರ್ವಜನಿಕ ಗಣೇಶೋತ್ಸವದ ಮುಖಾಂತರ ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕಬೇಕು ಅನ್ನುವಂಥ ಕರೆಯನ್ನು ತಿಲಕರು ಕೊಟ್ಟಾಗ ಇಡೀ ದೇಶದ ಜನ ಒಂದಾಗಿ ಆ ಕಾರ್ಯವನ್ನು ಮುಂದುವರಿಸಿದರು. ಎರಡನೇದು ಬಂಕಿಮಚಂದ್ರ ಚಟರ್ಜಿಯವರ ವಂದೇ ಮಾತರಂ ಗೀತೆ. ಬಂಗಾಲದ ವಿಭಜನೆ ಏನಾಯಿತು, ಆ ಸಂದರ್ಭದಲ್ಲಿ ವಂದೇ ಮಾತರಂ ಗೀತೆಯನ್ನು ಆಡೋದ್ರ ಮುಖಾಂತರ ಮತ್ತೊಮ್ಮೆ ಸ್ವಾತಂತ್ರ್ಯ ಹೋರಾಟಕ್ಕೆ ಯುವ ಸಮುದಾಯ ರಸ್ತೆಗಿಳಿದಿದ್ದನ್ನು ಇತಿಹಾಸಗಳು ಹೇಳುತ್ತೆ. ಇತಿಹಾಸದಲ್ಲಿ ಸ್ವಾತಂತ್ರ್ಯ ಹೋರಾಟದ ನೆನಪುಗಳನ್ನು ಮೆಲುಕು ಹಾಕಿದ್ರೆ ಬಲಿದಾನವನ್ನು ಮಾಡಿದಂಥ ಎಲ್ಲ ಕ್ರಾಂತಿಕಾರಿಗಳು ನೇಣುಗಂಬವನ್ನು ಏರಬೇಕಾದ್ರೆ ಅಥವಾ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಬೇಕಾಗಿದ್ರೆ ಅವರ ಬಾಯಲ್ಲಿದ್ದಂಥ ಒಂದೇ ಒಂದು ಘೋಷಣೆ ಯಾವುದು ಅಂತ ಕೇಳಿದರೆ ಒಂದೇ ಭಾರತ್ ಒಂದೇ ಮಾತರಂ ಮಾತ್ರ. ಈ ರೀತಿ ರಾಷ್ಟ್ರಪ್ರೇಮದ ಒಂದು ಹೊಸ ಪರಿಕಲ್ಪನೆಯನ್ನ ವಂದೇ ಮಾತರಂ ಗೀತೆ ಕೊಡ್ತಾ ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ಹೆಚ್ಚಿನ ರೀತಿಯಾದಂಥ ಕೊಡುಗೆಯನ್ನ ಯಾವುದಾದ್ರೂ ಗೀತೆ ಈ ದೇಶದಲ್ಲಿ ಕೊಟ್ಟಿದ್ರೆ ಅದು ವಂದೇ ಮಾತರಂ ಅಂತ ಹೇಳಲಿಕ್ಕೆ ನಮಗೆ ಅತ್ಯಂತ ಹೆಮ್ಮೆ ಇದೆ, ಗರ್ವ ಇದೆ. ಆ ವಂದೇ ಮಾತರಂಗೆ 150 ವರ್ಷ ಪೂರೈಸ್ತಾ ಇರುವಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ಅದನ್ನು ನೆನಪಿಸ್ಕೊಳ್ಬೇಕು. ಅದರ ಎಲ್ಲ ಭಾವಾರ್ಥಗಳನ್ನು ಇವತ್ತಿನ ಯುವ ಪೀಳಿಗೆಗೆ ತಿಳಿಸಬೇಕು ಅನ್ನುವಂಥದ್ದು ನಾಡಿನ ಎಲ್ಲ ಜನರ ನಮ್ಮ ಕರ್ತವ್ಯ ಇದೆ. ಆ ಕಾರ್ಯವನ್ನು ವರ್ಧಮಾನ ವಿದ್ಯಾಸಂಸ್ಥೆ ಇವತ್ತು ಅತ್ಯಂತ ಅಚ್ಚುಕಟ್ಟಾಗಿ ಇವತ್ತು ಮಾಡಿದೆ. ವಂದೇ ಮಾತರಂ ಗೀತೆ ಅದೊಂದು ಕೇವಲ ಒಂದು ರಾಗದ ಸಂಯೋಜನೆ ಮಾತ್ರ ಅಲ್ಲ, ಅದರ ಹಿಂದೆ ಭಾವನೆ ಇದೆ, ಅದರ ಹಿಂದೆ ಕ್ರಾಂತಿಕಾರಿ ಚಟುವಟಿಕೆಗಳಿದೆ, ಅದರ ಹಿಂದೆ ಸ್ವಾತಂತ್ರ್ಯ ಇದೆ. ಇದನ್ನು ಅರ್ಥ ಮಾಡಿಕೊಂಡು ಇವತ್ತಿನ ಮಕ್ಕಳಿಗೆ ಇದನ್ನು ತಿಳಿಸ್ಕೊಡ್ಬೇಕಾಗಿರುವಂಥದ್ದು ನಮ್ಮೆಲ್ಲರದು ಕೂಡ ಕರ್ತವ್ಯ ಇದೆ. ಆ ಕಾರ್ಯವನ್ನು ನಾವೆಲ್ಲರೂ ಕೂಡ ಮಾಡೋಣ ಅನ್ನುವಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಭಾಳ ಅಚ್ಚುಕಟ್ಟಾಗಿ ಮೂರು ಸಂಗತಿಗಳನ್ನು ಉಲ್ಲೇಖ ಮಾಡಿದರು.
ಸ್ವದೇಶಿ ವಸ್ತುಗಳನ್ನು ಮಕ್ಕಳು ಬಳಸಬೇಕು, ನಾವೆಲ್ಲ ಹಿರಿಯರದನ್ನು ಪಾಲಿಸಬೇಕು ಅನ್ನುವಂಥದ್ದನ್ನು ಪ್ರತಿಜ್ಞೆಯ ರೂಪದಲ್ಲಿ ಇವತ್ತು ತೆಗೆದುಕೊಂಡಿದ್ದಾರೆ. ಇದು ಸಾರ್ವಕಾಲಿಕವಾದಂಥ ಸತ್ಯ. ಅವತ್ತು ಸ್ವದೇಶಿ ವಸ್ತುಗಳನ್ನು ಬಳಸಿ ಎನ್ನುವಂಥದ್ದು ಗಾಂಧೀಜಿಯವರ ಕರೆಯನ್ನು ಕೊಡ್ತಾ ಸ್ವಾತಂತ್ರ್ಯ ಹೋರಾಟ ನಡೆದಿದ್ದು ನಮಗೆ ಗೊತ್ತಿದೆ. ಮತ್ತೊಮ್ಮೆ ಇವತ್ತು ಜಗತ್ತಿನ ಮೂರನೇ ಆರ್ಥಿಕ ಶಕ್ತಿಯಾಗಿ ಭಾರತ ಎದ್ದು ನಿಲ್ಲಬೇಕು ಅಂತೇಳಿ ಪ್ರಧಾನಮಂತ್ರಿಗಳು ಹೇಳ್ತಾ ಇರುವಂಥ ಸಂದರ್ಭದಲ್ಲಿ ನಾವು ನಮ್ಮ ಗುಡಿ ಕೈಗಾರಿಕೆಗಳನ್ನು, ನಮ್ಮೂರಿನ ವಸ್ತುಗಳನ್ನು ಬೆಳೆಸಬೇಕಾಗಿರುವಂಥದ್ದು, ಅದನ್ನು ಪ್ರೋತ್ಸಾಹಿಸಬೇಕಾಗಿರುವಂಥದ್ದು ಕರ್ತವ್ಯ ಇದೆ. ಈ ಹಿನ್ನೆಲೆಯಲ್ಲಿ 5 ವರ್ಷಗಳ ಹಿಂದೆ ಕಾರ್ಕಳದಲ್ಲಿ KARKALA ಕಜೆ ಮತ್ತು ಬಿಳಿ ಬೆಂಡೆಕಾಯಿಯನ್ನು ನಾವು ಲೋಕಲ್ ಫಾರ್ ವೋಕಲ್ ಅನ್ನುವಂಥ ಪರಿಕಲ್ಪನೆಯ ಅಡಿನಲ್ಲಿ ಅದನ್ನು ಪ್ರಸ್ತುತಪಡಿಸುವಂಥ ಕಾರ್ಯವನ್ನು ಕೂಡ ನಾವು ಮಾಡಿದ್ವಿ. ಈಗ ಮತ್ತೊಮ್ಮೆ ಸ್ವದೇಶಿ ವಸ್ತುಗಳನ್ನು ಬಳಸಬೇಕು ಅನ್ನುವಂಥದ್ದು ನಮ್ಮೆಲ್ಲ ಮಕ್ಕಳಿಗೆ ಹೇಳ್ಕೊಡುವಂಥದ್ದು ಒಂದು ಒಳ್ಳೆಯ ಪರಂಪರೆ ಆಗುತ್ತೆ. ಇದನ್ನು ಮುಂದುವರಿಸ್ಕೊಂಡು ಹೋಗೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆನೆಕೆರೆ ಇವತ್ತು ಈ ಬಸದಿ ಇಲ್ಲಿಯ ಎಲ್ಲ ಧಾರ್ಮಿಕ ಶ್ರದ್ಧೆಯ ಭಕ್ತಿಗಳ ಮುಖಾಂತರ ಇದೊಂದು ಪ್ರವಾಸೋದ್ಯಮ ಚಟುವಟಿಕೆಯಾಗಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದೆ. ಇದರ ಜೀರ್ಣೋದ್ಧಾರದ ಕಾರ್ಯವನ್ನು ಇಲ್ಲಿರುವಂಥ ಸಮಾನ ಮನಸ್ಕರು ಮಾಡಿದ ನಂತರ ಇವತ್ತು ಪ್ರವಾಸಿಗರು ದೊಡ್ಡ ಸಂಖ್ಯೆಯಲ್ಲಿ ಇದರ ದೀಪಾಲಂಕಾರಕ್ಕೆ, ಇದರ ಸೌಂದರ್ಯಕ್ಕೆ ಇವತ್ತು ಬರ್ತಾ ಇರೋದನ್ನು ನಾವು ಗಮನಿಸ್ತಾ ಇದ್ದೇವೆ. ಮಸ್ತಕಾಭಿಷೇಕವನ್ನು ಎದುರುಗೊಳ್ತಾ ಇರುವಂಥ ಸಂದರ್ಭದಲ್ಲಿ ಕಾರ್ಕಳದ ಪ್ರವಾಸೋದ್ಯಮ ಇನ್ನಷ್ಟು ಚೆನ್ನಾಗಾಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಕಣ್ಮುಂದೆ ಇದೆ. ಆ ಹಿನ್ನೆಲೆಯಲ್ಲಿ ಹತ್ತಾರು ಯೋಜನೆಗಳನ್ನು ಶಾಸಕನಾಗಿ ಕಣ್ಮುಂದೆ ಇಟ್ಟುಕೊಂಡಿದ್ದೇವೆ. ಇನ್ನು ಕೆಲವೇ ಮುಂದಿನ 3-4 ತಿಂಗಳ ಅವಧಿಯಲ್ಲಿ ಆನೆಕೆರೆಯನ್ನು ಕೇಂದ್ರವಾಗಿ ಇಟ್ಟುಕೊಂಡು ಈ ಕೆರೆಯ ನಡುವೆ ಒಂದು ಸುಂದರವಾದಂಥ ಮ್ಯೂಸಿಕಲ್ ಫೌಂಟೇನ್, ಅಂದರೆ ನೃತ್ಯ, ಸಂಗೀತ ನೃತ್ಯ ಕಾರಂಜಿಯನ್ನು ಮಾಡಬೇಕು. 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದನ್ನು ಈಗಾಗಲೇ ಸಿದ್ಧಪಡಿಸುವಂಥ ಕಾರ್ಯವನ್ನು ನಾವು ಕೈಗೆತ್ತಿಕೊಂಡಿದ್ದೇವೆ. ಬಹುಶಃ ಮುಂದಿನ ಒಂದೆರಡು ತಿಂಗಳ ಅವಧಿಯಲ್ಲಿ ಆ ಸಂಗೀತ ನೃತ್ಯ ಕಾರಂಜಿಯನ್ನು ಇದನ್ನು ಕೇಂದ್ರವಾಗಿ ಇಟ್ಟುಕೊಂಡು, ಆನೆಕೆರೆಯನ್ನು ಕೇಂದ್ರವಾಗಿ ಇಟ್ಟುಕೊಂಡು ನಾವು ಮಾಡ್ತೇವೆ. ಮಸ್ತಕಾಭಿಷೇಕದ ಹೊತ್ತಿಗೆ ಈ ಎಲ್ಲ ಪ್ರವಾಸೋದ್ಯಮದ ಚಟುವಟಿಕೆಗಳು ಉತ್ತೇಜನಗೊಳ್ಳಬೇಕು ಅನ್ನುವಂಥದ್ದು ನಮ್ಮ ಆಶೆ ಇದೆ. ಆ ಎಲ್ಲ ಕಾರ್ಯಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಒಂದು ಒಳ್ಳೆಯ ಕಾರ್ಯವನ್ನು ಆಯೋಜನೆ ಮಾಡಿದಂಥ ವರ್ಧಮಾನ ವಿದ್ಯಾಸಂಸ್ಥೆ ಎಲ್ಲ ಪದಾಧಿಕಾರಿಗಳಿಗೆ, ಆಡಳಿತ ಮಂಡಳಿಗೆ ನನ್ನ ಅಭಿನಂದನೆಗಳು.